ಹೆಣ್ಣು ಹುಲಿ ಯಾವುದು, ಗಂಡು ಹುಲಿ ಯಾವುದು, ಹೆಣ್ಣು ಮರಿಗಳು ಯಾವುದು ಅಂತ. ಸೊ ಅವನಿಗೆ ನಾಲ್ಕೈದು ಇದೆ ಏನೋ ಇದನ್ನು ಮುಗಿಸ್ಬಿಡೋಣ ಅನ್ನೋ ಒಂದು ಕ್ರಿಮಿನಲ್ ಐಡಿಯಾ ಬಂದ್ಬಿಟ್ಟಿದೆ. ಖಾತ್ರಿ ಮಾಡಿಕೊಂಡೆ ಅವನು ಏನು ಮಾಡಿದಾನೆ, ಮನೆಯಿಂದ ಹೋಗಿ ಏನೋ ಪ್ಯೂರೇಟ ಏನೋ ಪ್ಯೂರೇಟ್ ಅಂತ ಒಂದು ಕ್ರಿಮಿನಾಶಕ, ಅದು ಗೆದ್ದಲು ಇದಕ್ಕೆಲ್ಲ ಗಿಡ ನೆಡುವಾಗ ಹಾಕ್ತಾರೆ ಪ್ಯೂರೇಟ್ ಅಂತ, ಅದನ್ನ ತಂದು ಸಿಂಪಡಿಸಿ ಅವನು ಸತತ ಏನಾರು ಚರ್ಮಕ್ಕೋ ಉಗುರಿಗೋ ಇನ್ನೇನೋ ಅದನ್ನ ತಗೊಂಡೋಗ್ಬೇಕು ಅಂದಿದ್ರೆ ಅವನು ಇಮ್ಮಿಡಿಯೇಟ್ ಡಿಸ್ಕಿನ್ ಮಾಡಿ ತಗೊಂಡೋಗ್ಬಿಡ್ತಿದ್ದ, ಅಲ್ಲೇ ಕಾಯ್ಕೊಂಡಿದ್ದು. ಹುಲಿ ಸಾಕಿ ಏನ್ ಮಾಡ್ತೀರಿ, ಏನ್ ಪ್ರಯೋಜನ ಇದರಿಂದ ಅಂತ. ಹುಲಿನ ರಕ್ಷಣೆ ಮಾಡ್ತಾ ಇರೋದು ನಮ್ಮ ರಕ್ಷಣೆಗೆ. ಮೂರು ಕೋಟಿ ಜನ ಈ ಕಾವೇರಿ ಕಬಿನಿ ಹರಿತಾ ಇರೋದ್ರಿಂದ ಬದುಕಿದ್ದಾರೆ. ರಾಷ್ಟ್ರೀಯ ಉದ್ಯಾನ ಹುಲಿ ಯೋಜನೆ ಪ್ರದೇಶಕ್ಕೆ ಪ್ರಾಣಿನ ಅಕ್ರಮವಾಗಿ ಬಿಟ್ಟಿದ್ದಾನೆ, ಅವನಿಗೆ ಪರಿಹಾರ ಸಿಗಲ್ಲ ಅಂತ ಗೊತ್ತು. ರಿಸರ್ವ್ ಫಾರೆಸ್ಟ್ ಇರ್ಬೋದು, ಸ್ಯಾಂಚುರಿ ಇರ್ಬೋದು, ನ್ಯಾಷನಲ್ ಪಾರ್ಕ್ ಇರ್ಬೋದು, ಕಾಡ್ ಬೌಂಡ್ರಿ ಒಳಗಡೆ, ಕಾಡಿಂದ ಒಳಗಡೆ ಸತ್ತರೆ ಯಾವುದೇ ಕಾಂಪನ್ಸೇಷನ್, ಇವನ್ ಮನುಷ್ಯರು ಸತ್ರು ಕಾಂಪನ್ಸೇಷನ್ ಕೊಡೋದಿಲ್ಲ. ಉಸಿರಾಟನ ನಿಲ್ಲಿಸ್ಲಿಕ್ಕೆ ಆಗ್ತದೆ ಇಲ್ಲಿ. ಈ ಟ್ರ್ಯಾಕಿಯಾನ, ಈ ಟ್ರ್ಯಾಕಿಯಾ ಅಂತ ಏನಿರ್ತದೆ ಗಂಟ್ಲು, ಅಲ್ಲಿ ಉಸಿರು ಒಳಗಡೆ ಹೋಗೋದನ್ನು ಕಡಿಮೆ ಮಾಡ್ತದೆ. ಮತ್ತೆ ಈ ಬ್ರೈನ್ಗೆ ಸಪ್ಲೈ ಆಗೋ ಜುಗುಲಾರ್ ವೆಯ್ನ್ ಅಂತ ಏನ್ ಹೇಳ್ತಾರೆ, ಈ ವೆಯ್ನ್ ಇಂದ ಬ್ರೈನ್ಗೆ ಬ್ಲಡ್ ಹೋಗ್ತದಲ್ಲ, ಆ ಬ್ಲಡ್ ನ ಪಂಚರ್ ಮಾಡಿಬಿಟ್ರೆ ಬ್ಲಡ್ ಹೋಗೋದಿಲ್ಲ ತಲೆಗೆ. ಯಾವಾಗ ಬ್ಲಡ್ ಬ್ರೈನ್ಗೆ ಹೋಗಲ್ಲ, ಸೊ ಅದು ಜನ ಹೇಳೋದು ರಕ್ತ ಕುಡಿದ್ಬಿಟ್ಟು ಬಿಟ್ಬಿಟ್ಟಿದೆ ಅಂತ ಅಲ್ಲ, ರಕ್ತ ಕುಡಿಯೋದಲ್ಲ, ಅದು ಪಂಚ್ ಮಾಡಿ ಆ ಬ್ಲಡ್ ಬಂದದನ್ನ ಸ್ವಲ್ಪ ಲಿಕ್ ಮಾಡ್ಬೋದು. ಸೊ ಅದು ರಿಲ್ಯಾಕ್ಸ್ ಮಾಡ್ಕೊಂಡು ಬಂದಿದೆ, ಬಂದು ಎಲ್ಲ ಸ್ವಲ್ಪ ತಿಂದಿದೆ. ಮತ್ತೆ ಮರಿನ ಕರಿ ಮೂರು ದಿನ ಇರ್ತವೆ ಅವು ಕ್ರಾಸ್ ಮಾಡುವಾಗ. ಆ ಸಮಯದಲ್ಲಿ ಗಂಡು ನಾನು ಪೌರುಷವಾಗಿದ್ದೀನಿ, ನಾನು ಬಹಳ ಬಲಶಾಲಿ ಅಂತ ತೋರ್ಸಕ್ಕೆ ಹೆಣ್ಣಿಗೆ ಅದು ಒಡೆಯೋದೇ ದೊಡ್ಡ ದೊಡ್ಡ ಕಾಡೆಮ್ಮೆನ, ಐನೂರು ಆರ್ನೂರು ಏಳ್ನೂರು ಎಂಟ್ನೂರು ಸಾವಿರ ಕೆ ಜಿ ಇರೋ ಕಾಡೆಮ್ಮೆನ ಒಡೆದು ತೋರ್ಸ್.
ಮಾನ್ಯ ವೀಕ್ಷಕರು, ಇವತ್ತು ನನ್ನೊಂದಿಗೆ ವಿಶೇಷವಾಗಿ ದೇವರಾಜ್ ಅವರಿದ್ದಾರೆ. ನಿಮ್ಗೆಲ್ಲ ಗೊತ್ತು, ಬಂಡೀಪುರದ ಡಿ ಸಿ ಎಫ್ ಆದಂತವರು ದೇವರಾಜ್ ಅವರು. ಇತ್ತೀಚೆಗೆ ರಾಜ್ಯದಲ್ಲೇ ಒಂದು ಬೆಚ್ಚಿ ಬೀಳುವಂತ ಘಟನೆ ನಡೀತೆ. ರಾಮಾಪುರದಿಂದ ಮಿಣ್ಯಂ ಮಧ್ಯ ನಾಲ್ಕು ಹುಲಿ ಮರಿಗಳು, ಹಾಗೇನೆ ಒಂದು ಹುಲಿ ವಿಷಪ್ರಾಶನ ಆಗುತ್ತೆ. ಟೈಗರ್ ರಿಸರ್ವ್ ಏನ್ ಏರಿಯಾ ಇದೆ, ಮಲೆ ಮಹದೇಶ್ವರ ಬೆಟ್ಟ ಏನಿದೆ, ಇದು ಹುಲಿ ಸಂರಕ್ಷಿತ ಪ್ರದೇಶ. ಇಲ್ಲಿ ಹುಲಿ ಒಟ್ಟು ಐದು ಹುಲಿಗಳು ಸಾವಿಗೀಡಾಗ್ತವೆ. ಇದು ದೇಶದಲ್ಲೇ ದೊಡ್ಡ ಘಟನೆ. ಅದಕ್ಕೆ ವಿಷ ಹಾಕುವಂತದ್ದು ಇಲ್ಲಿವರೆಗೂ ನಡೆದಿಲ್ಲ. ಆಮೇಲೆ ಐದೈದು ಹುಲಿಗಳು ಒಟ್ಟಿಗೆ ಸಾಯುವಂತದ್ದು ಇವತ್ತಿನವರೆಗೂ ಆಗಿಲ್ಲ ನಮ್ಮ ದೇಶದಲ್ಲಿ. ಅಂದ್ರೆ ನಾವು ಯಾವತ್ತಿಂದ ಹುಲಿಯ ಮಾಹಿತಿಯನ್ನ ಸಂಗ್ರಹಿಸ್ತಾ ಇದ್ದೇವೆ, ಅಲ್ಲಿ ಆಗಿಲ್ಲ. ಹೀಗಾಗಿ ನಾನು ಇವತ್ತು ದೇವರಾಜ್ ಸರ್ಗೆ ಕೇಳಲಿಕ್ಕೆ ಬಂದಿದ್ದೇನೆ. ಸುಮಾರು ಜನರು ನನ್ನ ಕಾಮೆಂಟ್ಸ್ ಮಾಡ್ತೀರಾ, ಅಭಿಮನ್ಯು ಹೇಗಿದ್ದ, ಯಾರು ಗುಂಡು ಹಾರಿಸಿದ್ರು, ಯಾವಾಗ ಅದಕ್ಕೆ ಏಟು ಬಿದ್ದಿತ್ತು, ಆಮೇಲೆ ಅಭಿಮನ್ಯು ಅಂಬಾರಿ ಹೊರ್ತಾ ಇದ್ದಾನೆ, ಅದರ ಹಿಂದೆ ಅಭಿಮನ್ಯು ದೊಡ್ಡ ಮಟ್ಟದ ಹುಲಿ ಕಾರ್ಯಾಚರಣೆ ಇರ್ಬೋದು, ಆನೆ ಕಾರ್ಯಾಚರಣೆಗಳಲ್ಲಿ ಕೆಲಸ ಮಾಡ್ತಾ ಇದ್ದ. ಅಲ್ಲಿ ಆ ಸಮಯದಲ್ಲಿ ಸಹ ಅರಣ್ಯ ಇಲಾಖೆಯಿಂದ ಮರವನ್ನ ಮಾರ್ತಾ ಇದ್ದ. ಆ ಸಮಯದ ಅಭಿಮನ್ಯುವಿನ ಕೆಲಸ ಹೇಗಿತ್ತು ಅನ್ನುವಂಥದ್ದನ್ನ ವಿಶೇಷವಾಗಿ ಗೊತ್ತಿರೋದಂದ್ರೆ ದೇವರಾಜ್ ಅವ್ರಿಗೆ. ಯಾಕಂತ ಹೇಳಿದ್ರೆ ಅವರು ಎಂಬತ್ತನೇ ಇಸ್ವಿಯಲ್ಲೇನೆ ಬಳ್ಳೆ ಅಂತ ಹೇಳಿದ್ರೆ ಅತಿ ದೊಡ್ಡ ಆನೆ ಕ್ಯಾಂಪ್ ಇದ್ದಿದ್ದು. ನಂತರ ಕಲ್ಲಳ್ಳಿಯಲ್ಲಿ ಇನ್ನೊಂದು ಆನೆ ಕ್ಯಾಂಪ್ ಇತ್ತು, ಹೆಬ್ಬಾಳದಲ್ಲಿ ಇನ್ನೊಂದು ಆನೆ ಕ್ಯಾಂಪ್ ಇತ್ತು. ಬಳ್ಳೆಯಲ್ಲಿ ಅಂದ ಕೂಡಲೇನೆ ನಿಮ್ಗೆ ಅತಿ ದೊಡ್ಡ ಹೆಸರು ಅಂದ್ರೆ ಅರ್ಜುನ. ಅರ್ಜುನನ್ ಬಗ್ಗೆ ನಾವ್ ಇವತ್ತು ಕೇಳ್ಬೇಕಂದ್ರೆ ದೇವರಾಜ್ ಸರ್ ಹತ್ರನೇ ಕೇಳ್ಬೇಕು. ಅದೆಲ್ಲದಕ್ಕಿಂತ ವಿಶೇಷ ಅಂತ ಹೇಳಿದ್ರೆ ಅಭಿಮನ್ಯುವಿನ ಸಾಹಸದ ಬಗ್ಗೆ, ಅಭಿಮನ್ಯು ಆನೆ ಬಗ್ಗೆ ಕೇಳುದಾದ್ರೆ ನಾವು ಒಂದು ಕಾಲದ ಅಭಿಮನ್ಯುವಿನ ಅದು ದೇವರಾಜ್ ಸರ್ ಹತ್ರನೇ ಕೇಳ್ಬೇಕು. ಯಾಕಂತ ಹೇಳಿದ್ರೆ ಅಭಿಮನ್ಯುವಿಗೆ ಕಾಲಿಗೆ ಗುಂಡು ಬಿದ್ದಾಗ ಆ ಸಮಯದಲ್ಲಿ ಪನ್ನಂಪೇಟೆಯಲ್ಲಿ ಡಾಕ್ಟರ್ ಆಗಿದ್ದಂಥವ್ರು ಚಿಟಿಯಪ್ಪನವರು. ಚಿಟಿಯಪ್ಪನವ್ರಿಗೆ ಅಭಿಮನ್ಯುವಿನ ಟ್ರೀಟ್ಮೆಂಟ್ ಕರ್ಕೊಂಡು ಬರ್ತಾರೆ. ಅದಾದ ಮೇಲೆ ಮೂರ್ನಾಲ್ಕು ದಿವಸ ಅಭಿಮನ್ಯುವಿನ ಟ್ರೀಟ್ಮೆಂಟ್ ಮಾಡ್ತಾರೆ. ನಂತರ ಅವರು ಅರಣ್ಯ ಇಲಾಖೆಗೆ ಎರವಲು ಸೇವೆ ಮೇಲೆ ಬರ್ತಾರೆ. ಅಲ್ಲಿವರೆಗೆ ಇರುದಿಲ್ಲಲ್ಲ ಸರ್ ಅವರು, ಅವರು ಅರಣ್ಯ ಇಲಾಖೆಯಲ್ಲಿ ಇರುದಿಲ್ಲ.
ಇರ ಹೌದು, ಇರಲ್ಲ.
ಇವತ್ತೇನು ಅತ್ಯಂತ ದೊಡ್ಡ ಮಟ್ಟದ ಹೆಸರು ಅಂದ್ಕೊಳ್ಳಿ ರಾಜ್ಯದಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಆನೆ ಡಾಕ್ಟರ್ ಚಿಟಿಯಪ್ಪ ಅಂತ ಹೇಳಿ ಖ್ಯಾತಿ, ಅವ್ರ ಬಗ್ಗೆ ಸುಮಾರು ಪುಸ್ತಕಗಳು ಎಲ್ಲಾ ಬಂದಿದೆ. ಆ ಆನೆ ಡಾಕ್ಟರ್ನ ಅರಣ್ಯ ಇಲಾಖೆ ಕರ್ಕೊಂಡ್ ಬಂದಂತವ್ರು ದೇವರಾಜ್ ಅವರು. ಹೀಗಾಗಿ ನಾವು ಅವ್ರ ಹತ್ರನೇ ಕೇಳುವ ಅಭಿಮನ್ಯು ಹಾಗೂ ಅರ್ಜುನನ ಕತೆ.
ಹುಲಿಗಳು ನಾಲ್ಕು ವರ್ಷಕ್ಕೆ ಹೆಣ್ಣು ಹುಲಿ ನಾಲ್ಕು ವರ್ಷದಿಂದ ಸಂತಾನೋತ್ಪತ್ತಿ ಮಾಡುವಂಥ ಒಂದು ಶಕ್ತಿ ಹೊಂದುತ್ತವೆ. ನಾಲ್ಕು ವರ್ಷದ ನಂತರ ನಾಲ್ಕು ವರ್ಷದಿಂದ ಅವು ಗರ್ಭಾವಸ್ಥೆ ಮೂರು ಮೂರು ಮೂರುವರೆ ತಿಂಗಳು. ಅಷ್ಟರಲ್ಲಿ ಮೊದಲನೇ ಲಿಟ್ಟರ್ ಅಂತ, ಅದಕ್ಕೆ ಮೊದಲನೇ ಸೂಲು ಅಥವಾ ಲಿಟ್ಟರ್, ಅದರಲ್ಲಿ ಎರಡು ಮರಿ ಹಾಕ್ಬೋದು. ಆನಂತರ ಎರಡು ವರ್ಷ ರೇರ್ ಮಾಡ್ತಾರೆ ಮರಿಗಳನ್ನ, ಎರಡು ವರ್ಷ ತನಕ ಬೆಳೆಸ್ತಾರೆ. ಎರಡು ವರ್ಷ ಆದ್ಮೇಲೆ ಮತ್ತೆ ಬೆದೆಗೆ ಬರೋದು, ಅದು ಈಟಿಗೆ ಬರೋದು. ಅಲ್ಲಿ ತನಕ ಹಾಲು ಕುಡಿಸಿ ಮರಿಗಳನ್ನ ಪೋಷಣೆ ಮಾಡೋ ಜವಾಬ್ದಾರಿ ಅದಕ್ಕೆ ಬಹಳ ಇರ್ತದೆ. ಎರಡು ವರ್ಷ ಎರಡೂವರೆ ವರ್ಷದ ನಂತರ ಮತ್ತೆ ಇನ್ನೊಂದು ಸಾರಿ ಅದು ಕನ್ಸೀವ್ ಆಗ್ಲಿಕ್ಕೆ ಅದಕ್ಕೆ ಒಂದು ಶಕ್ತಿ ಬರ್ತದೆ. ಅಲ್ಲಿ ತನಕ ಅದು ಮತ್ತೆ ಬ್ರೀಡ್ ಮಾಡಲ್ಲ.
ಈಗ ನಾಲ್ಕು ಮರಿ ಅಂದ್ರೆ ಒಂದೇ ಸರಿ ನಾಲ್ಕು ಮರಿ ಹಾಕುತ್ತೆ ಸರ್?
ಆ ಇದು ಬಹುಶಃ ಇದು ಒಂದು ಎಂಟು ಹತ್ತು ವರ್ಷದ ಹೆಣ್ಣು ಹುಲಿ ಅದು. ಅದರಿಂದ ಅದು ಇದು ಮೂರನೇ ಲಿಟರ್ ಇರ್ಬೋದು, ಮೂರನೇ ಸೂಲು ಅಂತ ಹೇಳ್ತಾರೆ ಅಥವಾ ಲಿಟರ್, ಮೂರನೇ ಬಾರಿ.
ಹೆರಿಗೆ ಮೂರನೇ ಬಾರಿ.
ಅದರಿಂದ ನಾಲ್ಕು ಮರಿಗಳನ್ನ ಹಾಕಿದೆ. ಆ ಏರಿಯಾದಲ್ಲಿ ನಾಲ್ಕು ಮರಿಗಳನ್ನ ಆ ಮಟ್ಟಕ್ಕೆ ಆಲ್ಮೋಸ್ಟ್ ಸಬ್ ಅಡಲ್ಟ್ ಅಂತ ಹೇಳ್ತಾರೆ ಅದನ್ನ. ಆಲ್ಮೋಸ್ಟ್ ಅಂದ್ರೆ ತಾಯಿ ಹೈಟ್ ಅರ್ಧ ಹೈಟ್ಗೆ ಬಂದ್ಬಿಟ್ಟಿದ್ದಾವೆ ಅವು. ನೋಡಿದ್ರೆ ಅಲ್ಲಿ ನಾನು ಸಬ್ ಅಡಲ್ಟ್ ಸ್ಟೇಜಿಗೆ ಬಂದಿದೆ ಅಂದ್ರೆ ಬಹಳ ಕೇರ್ ತಗೊಂಡು ಬೇರೆ ಶತ್ರುಗಳಿಂದ, ಅಂದ್ರೆ ಚಿರತೆ ಇರ್ಬೋದು, ಕಾಡ್ನಾಯಿ ಇರ್ಬೋದು, ಅದರಿಂದ ಇವನ್ನ ಉಳಿಸಿ ಅದನ್ನ ಪೋಷಣೆ ಮಾಡಿದೆ ಅಂದ್ರೆ ಒಳ್ಳೆ ಬ್ರೀಡಿಂಗ್ ಫೀಮೇಲ್ ಅಂತಾನೆ ಹೇಳ್ಬೋದು.
ಸರಿ, ಘಟನೆ ನಡೆದಿದೆ ಅಲ್ಲಿ
ಘಟನೆ ಅದೇ ಕಾವೇರಿ ಸ್ಯಾಂಚುರಿ ಈಗ ಹುಲಿ ಯೋಜನೆಗೆ ಸೇರ್ಕೊಂಡಿದೆ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬೆಟ್ಟದ ವಿಭಾಗ ಅದು ಈಗ ಹುಲಿ ಯೋಜನೆಯ ಒಂದು ಭಾಗ.
ಅಲ್ಲೇ ಮಾದೆ
ಸೊ ಅಲ್ಲಿ ಈ ಘಟನೆ ಹೇಗೆ ನಡೆದಿದೆ ಅಂದ್ರೆ, ಬಹುಶಃ ರಾಮಾಪುರದಿಂದ ಮಿಣ್ಯಂಗೆ ಹೋಗೋ ದಾರಿಯಲ್ಲಿ ವೀರಪ್ಪನ ನಮ್ಮ ಶಕೀಲ್ ಅಹಮದ್ ಸಬ್ ಇನ್ಸ್ಪೆಕ್ಟ್ರು ಮತ್ತೆ ಹರಿಕೃಷ್ಣ ಎಸ್ ಪಿ ಅವ್ರನ್ನ ಅಸಾಸಿನೇಟ್ ಮಾಡ್ದಲ್ಲ, ಆ ಜಾಗದಲ್ಲಿ, ಆ ಜಾಗದ ಹತ್ರದಲ್ಲಿ ನಡೆದಿದೆ ಅಂತ.
ಹರಿಕೃಷ್ಣ ಮತ್ತೆ ಈ ಘಟನೆ
ಹೌದು, ಈ ಘಟನೆ ಇದು ಬಹುಶಃ ಹಿಂದೆ ನಡೆದಿಲ್ಲ, ಮುಂದೆ ನಡೀತದೆ ಅಂತ ನಾನು ಹೇಳಲಿಕ್ಕೆ ಬರೋದಿಲ್ಲ. ಯಾಕೆಂದ್ರೆ ಐದು ಹುಲಿ ಸತ್ತಿರೋದು ನಾ ನನ್ನ ಸರ್ವಿಸಲ್ಲಿ ನಾನು ಎಂಬತ್ತನೇ ಇಸ್ವಿಯಿಂದ ಎಪ್ಪತ್ತೆಂಟನೇ ಇಸ್ವಿಯಿಂದ ನಾನು ಇಲ್ಲಿ ಇಲಾಖೆಯಲ್ಲಿ ಕೆಲಸ ಮಾಡಿದ್ದೀನಿ. ಎಲ್ಲೂ ಈ ಥರ ಏನೋ ಒಂದು ಹುಲಿ ಸತ್ತಿರೋದು ಪಾಯ್ಸನ್ ಮಾಡಿ ನನ್ನ ನಮಗೆ ಕಿವಿಗೆ ಬಿದ್ದಿದೆ, ನಾವು ನೋಡಿದ್ದೀವಿ. ಐದು ಹುಲಿನ ಒಂದೇ ಸಾರಿ ಕೊಂದಿದ್ದಾರೆ ಅಂದರೆ ಇದು ಬಹಳ ನಾಚಿಗೇಡು, ನಮಗೆ ತಲೆ ತಗ್ಗಿಸುವಂಥ ಒಂದು ವಿಚಾರ. ಎಲ್ಲ ಹೇಳ್ತಾರೆ ಹುಲಿ, ನಾವು ಸರ್ವಿಸ್ ಮಾಡುವಾಗ ಹುಲಿನ ಯಾಕೆ ಸಾಕ್ತಿದ್ದೀರಿ, ಹುಲಿಯಿಂದ ಏನು ನಿಮಗೆ ಉಪಯೋಗ, ಹುಲಿಗಿಂತ ನಮ್ಮ ಜಾನುವಾರುಗಳು ನಾವು ಅಂದ್ರೆ ಮನುಷ್ಯರು ಕಡಿಮೆ ಆಗ್ಬಿಟ್ವಾ ಅಂದ್ರೆ ಹಳ್ಳಿಗರು ಮಾತಾಡೋ ಬಂಡೀಪುರ ಸುತ್ತ ನಾನು ಇದ್ದಾಗ ಮಾತಾಡ್ತಾ ಇದ್ದ ವಿಚಾರ ಅವ್ರಿಗೆ ಗೊತ್ತಿಲ್ಲ. ನಾವು ಹುಲಿನ ಒಂದು ಸಿಂಬಲ್ ಆಗಿ ಒಂದು ಪಿರಮಿಡ್ ತುದಿನಲ್ಲಿ ಇಟ್ಕೊಂಡಿದ್ದೀವಿ. ಯಾಕೆ ಇಟ್ಕೊಂಡಿದ್ದೀವಿ ಅಂದ್ರೆ ಆ ಹುಲಿ ಇದ್ರೆ ಅಲ್ಲಿ ಒಂದು ಕಾಡಿರ್ತದೆ, ಆ ಕಾಡಲ್ಲಿ ಮರ ಇರ್ತದೆ, ಪ್ರಾಣಿ ಪಕ್ಷಿಗಳಿರ್ತವೆ, ಇತರೆ ಎಲ್ಲಾ ಜೀವಿಗಳಿರ್ತದೆ, ಜೀವ ವೈವಿಧ್ಯ ವೈವಿಧ್ಯತೆ ಇರ್ತದೆ, ಎಲ್ಲ ಅಲ್ಲಿ ಜರಿ ಇರ್ತದೆ, ನೀರಿರ್ತದೆ, ತೋಡಿರ್ತದೆ, ನದಿ ನದಿ ಉಗಮ ಸ್ಥಾನ ಇರ್ತದೆ. ಸೊ ಇದೆಲ್ಲ ಸೇರಿ ಕಾಡು ಅಂತ ಅನ್ನಿಸ್ಕೊಂತದೆ. ಹುಲಿ ಇಲ್ಲ ಅಂದ್ರೆ ಸ್ವೇಚ್ಛಾಚಾರ ನೋಡಿ, ಅವರು ಇಷ್ಟ ಬಂದಂಗೆ ಒಳಗಡೆ ಹೋಗ್ತಾರೆ, ಶಿಕಾರಿ ಮಾಡ್ಲಿಕ್ಕೆ ಹೋಗ್ತಾರೆ, ಹಗಲು ರಾತ್ರಿ ಏನೋ ಭಯ ಇರೋದಿಲ್ಲ. ಪೋಚರ್ಸು ರಾತ್ರಿನೂ ಹೋಗ್ಬೋದು, ಧೈರ್ಯವಾಗಿ ಹೋಗ್ತಾರೆ. ಈಗ ಪ್ರಾಣಿ ಇದೆ, ಆನೆ ಇದೆ, ಹುಲಿ ಇದೆ ಅಂದ್ರೆ ಸ್ವಲ್ಪ ಭಯ ಪಡ್ತಾರೆ.
ಸೊ ಆನೆ ಹುಲಿಯೇ ಕಾಪಾಡ್ತಾ ಇದೆ ಕಾಡನ್ನ,
ಹೌದು, ನಾವು ನಮ್ಮ ರಕ್ಷ ನಾವು ನಮ್ದು ಒಂದು ಪಾರ್ಟ್ ಆದ್ರೆ ಇನ್ನೊಂದು ಇನ್ನೊಂದು ನಾವಂದ್ರೆ ನಾನು ಅರಣ್ಯ ಇಲಾಖೆಯವನು ಅಂತ ಮಾತಾಡ್ತಾ ಇದ್ದೀನಿ.
ಅರಣ್ಯ ಇಲಾಖೆದು,
ಒಂದು ಪಾರ್ಟ್ ಆದ್ರೆ ಇನ್ನೊಂದು ಪಾರ್ಟ್ ಪ್ರಾಣಿಗಳು. ಪ್ರಾಣಿಗಳ ಭಯದಿಂದ ಅರ್ಧ ಜನ ಒಳಗಡೆ ಹೋಗೋದು. ಹುಲಿನ ರಕ್ಷಣೆ ಮಾಡ್ತಾ ಇರೋದು ನಮ್ಮ ರಕ್ಷಣೆಗೆ. ಮೂರು ಕೋಟಿ ಜನ ಈ ಕಾವೇರಿ ಕಬಿನಿ ಹರಿತಾ ಇರೋದ್ರಿಂದ ಬದುಕಿದ್ದಾರೆ. ಒಂದು ಕೋಟಿ ಜನ ಬೆಂಗಳೂರಿಗರೇ ಇದ್ದಾರೆ, ಇನ್ನೊಂದು ಐವತ್ತು ಲಕ್ಷ ಜನ ಕೊಡಗಿನಿಂದ ನಮ್ಮ ಬಾರ್ಡರ್ ತನಕ. ತಿರುಗಿ ತಿರುಗಿ ತಮಿಳ್ನಾಡಿನಲ್ಲಿ ಇನ್ನೊಂದು ಒಂದು ಒಂದೂವರೆ ಕೋಟಿ ಜನ ಡೈರೆಕ್ಟ್ ಆಗೋ ಇಂಡೈರೆಕ್ಟ್ ಆಗೋ ವ್ಯವಸಾಯ ಮಾಡಿನೋ ಇಂಡಸ್ಟ್ರಿ ಮಾಡಿನೋ ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಇರ್ಬೋದು, ಪ್ರತಿಯೊಬ್ಬರು ಜೀವನ ನಡೀತಾ ಇರೋದು ಈ ಕಾವೇರಿ ಇರೋದ್ರಿಂದ.
ಮೈಸೂರು ಎಲ್ಲ.
ಕಾವೇರಿ ಇಲ್ಲ ಅಂದ್ರೆ ಮೂರು ಕೋಟಿ ಜ ಜನದ ಜೀವನ ಅತಂತ್ರ, ಜೀವನ ಮಾಡೋಕ್ಕೆ ಆಗೋದಿಲ್ಲ. ಒಂದು ವ್ಯವಸಾಯ ಇರ್ಬೋದು ಅಥವಾ ಒಂದು ಕಾರ್ಖಾನೆ ಇರ್ಬೋದು, ಯಾವುದೇ ಒಂದು, ಈಗ ನೀರಿಲ್ಲದೆ ಯಾವ ಮನುಷ್ಯ ಹೇಗೆ ಬದುಕ್ತದೆ? ಸೊ ಬಹಳ ಜನ ನಮ್ಮನ್ನು ಛೇಡಿಸ್ತಾ ಇದ್ರು, ಹುಲಿ ಸಾಕಿ ಏನ್ ಮಾಡ್ತೀರಿ, ಏನ್ ಪ್ರಯೋಜನ ಇದರಿಂದ ಅಂತ. ಅವ್ರಿಗೆ ಮಹತ್ವನ ಹೇಳಿ ಹೇಳಿ ನಮಗೆ ಸಾಕಾಗೋಗ್ತಿತ್ತು, ಹುಲಿ ಯಾಕೆ ಬೇಕು ಅಂತ. ಅದರ ಮಹತ್ವ ಈಗ ನೋಡಿದ್ರೆ ಈ ತರ ಹಣ ಇಷ್ಟೊಂದು ತೊಂದರೆ ಮಾಡ್ತೀರಿ, ಇನ್ನೂ ಜನ ಎತ್ತೆಚ್ಕೊಂಡಿಲ್ಲ ಅನ್ನೋದು ನನ್ನ ಮನಸ್ಸಿಗೆ. ಮಳೆ ಬಿದ್ದ ಮಳೆನ ಭೂಮಿಗೆ ಇಂಗಿಸ್ಬೇಕಾದ್ರೆ ಅಲ್ಲಿ ಸಾಕಷ್ಟು ಪರಿಸರದಲ್ಲಿ ಮರ ಗಿಡ ಸೊಪ್ಪು ಸದೆ ಪ್ರತಿಯೊಂದು ಅಲ್ಲಿ ಇರ್ಬೇಕು. ಅದಿದ್ರೆ ಅದು ನೀರ್ನ ಇಂಬೈಬ್ ಆಗೋದು, ಭೂಮಿ ಒಳಗಡೆಗೆ ಹೋಗ್ಲಿಕ್ಕೆ ಅನುಕೂಲ ಮಾಡ್ತದೆ. ಮತ್ತೆ ಎರೋಷನ್ ಆಗೋದು. ಈಗ ಫ್ಲಡ್ ಎಲ್ಲ ನೋಡಿ, ಎಲ್ಲ ಕಡೆ ಹೈವೇನಲ್ಲಿ ಸ್ಲೈಡ್ ಆಯ್ತು, ಯಾಕೆ ಅಲ್ಲಿ ಮರ ಇಲ್ಲ, ಕಟಿಂಗ್ ಮಾಡಿದ್ರು ಮರ ಇಲ್ಲ. ಮರ ಇದ್ದಿದ್ರೆ ಅದು ಮಣ್ಣನ್ನು ಹಿಡ್ಕೊಳ್ತಾ ಇತ್ತು, ಸ್ಲೈಡ್ ಆಗ್ತಿರ್ಲಿಲ್ಲ. ಈಗ ಆಗ್ತಿರೋದೇ ಅದೇ. ಅದೇ ತರ ನಾವು ಬ್ಯಾರನ್ ಲ್ಯಾಂಡ್ ಆದ್ರೆ ಬಿದ್ದ ಮಳೆ ಎಲ್ಲ ರನ್ ಆಫ್ ಆಗಿ ಮಣ್ಣನ್ನೆಲ್ಲ ಕೊಚ್ಕೊಂಡ್ಬಂದು ನಮ್ಮ ಕೆರೆ ಕುಂಟೆ ನಮ್ಮ ನದಿಗಳೆಲ್ಲ ತುಂಬ ಹೋಗ್ಬಿಟ್ರೆ ನೀರು ಎಲ್ಲಿ ಹೋಗ್ಬೇಕು? ಹ್ಯಾಬಿಟೇಷನ್ಗೆ ಬರ್ಬೇಕಾಗ್ತದೆ. ಸೊ ಅದು ರನ್ ಆಫ್ ತಡೀತದೆ, ನೀರ್ನ ಇಂಬೈಬ್ ಮಾಡ್ತದೆ, ವಾತಾವರಣನ ಕೂಲಾಗಿಡ್ತದೆ, ಮತ್ತೆ ನಮ್ಗೆ ಕೋಟ್ಯಾಂತರ ಜೀವಿಗಳಿಗೆ ರಕ್ಷಣೆ ಕೊಡ್ತಾ ಇದೆ ಕಾ ಫಾರೆಸ್ಟ್. ನಾವು ಮನುಷ್ಯನ ಒಬ್ಬನಿಗೆ ಅಲ್ಲ, ಕೋಟ್ಯಾಂತರ ಜೀವಿಗಳಿಗೆ ಅದು ಆ ಇಂಪಾರ್ಟೆನ್ಸ್. ಈಗ ಕಾವೇರಿ ಇಲ್ಲ ಅಂದ್ರೆ ಮೂರು ಕೋಟಿ ಜನ ಇಲ್ಲ ಭೂಮಿ ಮೇಲೆ. ನಾನ್ ನಾನು ಅನ್ಕೊಂಡು ಒಂದಕ್ಕೊಂದು ಪೂರಕವಾಗಿ ಬದುಕಿರೋದು. ಒಂದು ಕಾಡಿನಲ್ಲಿ ಒಂದು ಗಿಡ ಬೆಳಿಬೇಕಾದ್ರೆ ಯಾವುದೋ ಒಂದು ಆ ಬೀಜನ ಒಂದು ಪಕ್ಷಿನೋ ಪ್ರಾಣಿನೋ ತಿಂದ್ರೆ ಅದರ ಸಿಸ್ಟಮ್ ಒಳಗೆ ಹೋಗಿ ಪ್ರೀ ಟ್ರೀಟ್ಮೆಂಟ್ ತರ ಆಗ್ತದೆ. ಈಗ ನಾವು ಪ್ರತಿಯೊಂದು ಮರನೂ ನಾವು ಬಿದ್ದ ಬೀಜನೆಲ್ಲ ನಾವು ಪ್ರೀ ಟ್ರೀಟ್ಮೆಂಟ್ ಮಾಡಿ ಕಾಡು ಬೆಳೆಸ್ತಾ ಇಲ್ಲ, ನ್ಯಾಚುರಲ್ ಆಗಿ ಬರ್ತಾ ಇದೆ. ನ್ಯಾಚುರಲ್ ಬರ್ಬೇಕಾದ್ರೆ ಪಾ ಪ್ರಾಣಿ ಪಕ್ಷಿಗಳು ತಿಂದು ಆ ವಿಸರ್ಜನೆ ಮಾಡಿದಾಗ ಬರುವಂಥ ಬೀಜದಲ್ಲಿ ಅಲ್ಲಿ ಎಲ್ಲಾ ತರ ಗಿಡ ಮರಗಳು ಏನೇನು ಅಲ್ಲಿ ಆ ಸ್ಪೀಸೀಸ್ ಇತ್ತು ಅದು ಬರ್ತಾ ಇದೆ. ಆ ಪ್ರಾಣಿ ಪಕ್ಷಿ ಇಲ್ಲ ಅಂದ್ರೆ ಅದು ವ್ಯಾನಿಸ್ ಆಗ್ತದೆ ಅಂತ ನಾನು.
ಇದಾದ್ಮೇಲೆ ಸರ್, ಈಗ ಹುಲಿ ಅಂತ ಕೂಡಲೇ ಈ ವ್ಯಕ್ತಿ ಹೇಗೆ ವಿಷ ಇಡ್ತಾನೆ, ಏನಾಗಿರ್ಬೋದು ಅಂತೀರಾ? ಘಟನೆ ಎಕ್ಸಾಕ್ಟ್ ಆಗಿದೆ,
ಘಟನೆ ಹೇಗೆ ನಡೆದಿದೆ ಅಂದ್ರೆ, ಅವನು ಕಾಡಿಗೆ ಬಿಟ್ಟಿದ್ದಾನೆ. ರಾಷ್ಟ್ರೀಯ ಉದ್ಯಾನ ಹುಲಿ ಯೋಜನೆ ಪ್ರದೇಶಕ್ಕೆ ಪ್ರಾಣಿನ ಅಕ್ರಮವಾಗಿ ಬಿಟ್ಟಿದ್ದಾನೆ. ಆಕ್ಚುಲಿ ಇಲ್ಲಿಗಲ್, ಅದು ಗ್ರೇಸಿಂಗ್ ಪ್ರಾಹಿಬಿಟೆಡ್, ಅಂದ್ರೆ ಮೇ ಮೇವು ಮೇಯಿಸುವಾಗಿಲ್ಲ, ಒಳಗಡೆ ವ್ಯಕ್ತಿ ಯಾರೇ ಆಗಲಿ ಬರುವಾಗಿಲ್ಲ, ಅನ್ಆಥರೈಸ್ಡ್ ಪರ್ಸನ್ ಬರುವಾಗೇ ಇಲ್ಲ.
ಅದು ಇಲ್ಲಿಗಲ್. ಅದು
ಅದು ಟ್ರೆಸ್ ಪಾಸ್ ಆಗ್ತದೆ. ಕ್ಯಾಟ್ಲು ಟ್ರೆಸ್ ಪಾಸ್ ಆಗಿದೆ, ಹ್ಯೂಮನ್ ಟ್ರೆಸ್ ಪಾಸ್ ಆಗಿದೆ. ಸೊ ಬಹುಶಃ ಅವನು ಬಿಟ್ಟಿದ್ದಾನೆ. ಬಿಟ್ಟಾಗ ಆ ಹುಲಿ ಅದನ್ನ ಹೊಡೆದಿದೆ. ಯಾಕೆಂದ್ರೆ ಅದು ನಾಲ್ಕು ಮರಿಗೂ ಆಹಾರ ಕೊಡ್ಬೇಕಂದ್ರೆ ದೊಡ್ಡ ಪ್ರಾಣಿನೇ ಹೊಡಿಬೇಕು. ಜಿಂಕೆ ಹಿಡಿದ್ರೆ ಸಾಲೋದಿಲ್ಲ, ಒಂದ್ ಬೈಟ್ ಮುಗ್ದೋಗ್ತದೆ. ಇದು ಪ್ರೀ ಒಂಥರ ಈಸಿ ಪ್ರೇ ಆಗಿದೆ. ಈಗ ಹಸುಗಳು ಕಾಡಿನ ಅಂಟು ಮಾಡೋದಕ್ಕೂ ನಮ್ಮ ಡೊಮೆಸ್ಟಿಕ್ ಹಸುಗಳನ್ನ ಅಂಟು ಮಾಡೋದಕ್ಕೂ ಬಹಳ ಈಸಿ. ಇದು ಬಹಳ ಈಸಿಯಾಗಿ ಸಿಕ್ಕಿದೆ, ಅಂಟು ಮಾಡಿಬಿಟ್ಟಿದೆ. ಅಂಟು ಮಾಡಿ ಅದು ತಿಂದಿದೆ. ತಿನ್ನುವಾಗ ಅದು ಯೂಸಲಿ ಏನಂದ್ರೆ ಅದು ಕತ್ತಿಗೆ ಹಿಡಿಯೋದು. ಕತ್ತಿಗೆ ಯಾಕೆ ಹಿಡಿತದೆ ಅಂದ್ರೆ ಸಾಫ್ಟ್ ಆಗಿರ್ತದೆ, ಇಲ್ಲಿ ಪಂಚ್ ಮಾಡ್ಲಿಕ್ಕೆ ಆಗ್ತದೆ, ಉಸಿರಾಟನ ನಿಲ್ಲಿಸ್ಲಿಕ್ಕೆ ಆಗ್ತದೆ. ಇಲ್ಲಿ ಈ ಟ್ರ್ಯಾಕಿಯಾನ, ಈ ಟ್ರ್ಯಾಕಿಯಾ ಅಂತ ಏನಿರ್ತದೆ ಗಂಟ್ಲು, ಅಲ್ಲಿ ಉಸಿರು ಒಳಗಡೆ ಹೋಗೋದನ್ನು ಕಡಿಮೆ ಮಾಡ್ತದೆ. ಮತ್ತೆ ಈ ಬ್ರೈನ್ಗೆ ಸಪ್ಲೈ ಆಗೋ ಜುಗುಲಾರ್ ವೆಯ್ನ್ ಅಂತ ಏನ್ ಹೇಳ್ತಾರೆ, ಈ ವೆಯ್ನ್ ಇಂದ ಬ್ರೈನ್ಗೆ ಬ್ಲಡ್ ಹೋಗ್ತದಲ್ಲ, ಆ ಬ್ಲಡ್ ನ ಪಂಚರ್ ಮಾಡಿಬಿಟ್ರೆ ಬ್ಲಡ್ ಹೋಗೋದಿಲ್ಲ ತಲೆಗೆ. ಯಾವಾಗ ಬ್ಲಡ್ ಬ್ರೈನ್ಗೆ ಹೋಗಲ್ಲ, ಇಮ್ಯುಬಿಲಿಟಿ ಆಗ್ತದೆ. ಈಸಿಯಾಗಿ ಅನಿಮಲ್ನ ಅದು ಕೊಲ್ಲಿಕ್ಕಾಗ್ತದೆ, ಬೇಗ ಬೇಗ ಕೊಲ್ಲಿಕ್ಕಾಗ್ತದೆ. ಇಲ್ದೇ ಒಂದು ಇದಕ್ಕಿಂತ ನಾಲ್ಕು ಪಟ್ಟು ದೊಡ್ಡ ಪ್ರಾಣಿನ ಕೊಲ್ತದೆ ಅಂದ್ರೆ ಅದು ಸುಲಭ ಅಲ್ಲ. ಹೋರಾಟ ಮಾಡಿ ಅದನ್ನ ಪಂಚ್ ಮಾಡಿದ್ರೇನೆ ಆ ಆ ಮೆಥಡಲ್ಲೇ ಅದು ಹಿಡಿಯೋದು. ಯಾವುದೇ ಯಾವುದೇ ಒಂದು ಕಾರ್ನಿವೋರ್ ಅಂತ ಏನು ಹೇಳ್ತಾರೆ, ಕ್ಯಾಟ್ ಫ್ಯಾಮಿಲಿ ಅಥವಾ ಹುಲಿ ಇರ್ಬೋದು, ಚಿರತೆ ಇರ್ಬೋದು, ಅವು ಹಿಡಿಯೋದೇ ಆ ಭಾಗನ. ಸೊ ಅದು ಜನ ಹೇಳೋದು ರಕ್ತ ಕುಡಿದ್ಬಿಟ್ಟು ಬಿಟ್ಬಿಟ್ಟಿದೆ ಅಂತ ಅಲ್ಲ, ರಕ್ತ ಕುಡಿಯೋದಲ್ಲ, ಅದು ಪಂಚ್ ಮಾಡಿ ಆ ಬ್ಲಡ್ ಬಂದದನ್ನ ಸ್ವಲ್ಪ ಲಿಕ್ ಮಾಡ್ಬೋದು. ಅನಂತರ ಏನು ಮಾಡೋದೆ, ಅದು ಅಟ್ ಎ ಟೈಮ್ ಐನೂರು ಆರುನೂರು ಕೆ ಜಿ ಇರೋ ಹಸುನ
ಆ ಟೈಮಲ್ಲಿ ಸ್ವಲ್ಪ ಟೈರ್ಡ್ ಆಗುತ್ತೆ ಅಂದ್ರೆ ಕ್ಯಾಟ್ ಫ್ಯಾಮಿಲಿ.
ಬಾ ಅದು ಟಯರ್ಡ್ ಆಗ್ತದೆ. ಯಾಕೆಂದರೆ ಆ ಆ ಆ್ಯಕ್ಷನಲ್ಲಿ ಟಯರ್ಡ್ ಆಗ್ತದೆ ಅನಿಮಲ್. ಯಾಕೆಂದರೆ ಅದನ್ನು ಹೋರಾಟ ಮಾಡಿ ಅದನ್ನು ಅಷ್ಟೊತ್ತು ಒಂದು ಐದು ನಿಮಿಷ ಆರು ಹತ್ತು ನಿಮಿಷ ಅದನ್ನು ಅಷ್ಟು ಎನರ್ಜಿನೆಲ್ಲ ಅಲ್ಲಿಗೆ ಹಾಕಿ ಪಂಚ್ ಮಾಡಿ ಕೊಂದು ಅದು ಇಮ್ಯುಬಿಲಿಟಿ ಆಗಿ ಸಾಯ್ತು ಅನ್ನೋ ತನಕ ಹಿಡ್ಕೊಂಡೇ ಇರಬೇಕು. ಅದು ಟಯರ್ಡ್ ಆಗಿರ್ ಟಯರ್ಡ್ ಆದಾಗ ಸ್ವಲ್ಪ ಏನು ಮಾಡ್ತದೆ, ಇಮಿಡಿಯೇಟ್ ತಿನ್ನಕ್ಕೆ ಹೋಗಲ್ಲ, ಹೋಗ್ಬಿಟ್ಟು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಎಲ್ಲರ ಪಕ್ಕದಲ್ಲಿ ನೀರಿದ್ರೆ ಸ್ವಲ್ಪ ನೀರು ಕುಡಿದು.
ಹೌದಾ ಸರ್?
ಹೌದು ಹೌದು ಹೌದು, ಕನ್ಫರ್ಮ್ ಆದಮೇಲೆ ಹೋಗ್ತದೆ.
ಕನ್ಫರ್ಮ್ ಮಾಡ್ಕೊಳ್ಳುತ್ತೆ.
ಮತ್ತೆ ಹುಲಿ ಕೊಂದ ಪ್ರಾಣಿನ ಇನ್ನೊಂದು ಪ್ರಾಣಿ ಬಂದು ಎತ್ಕೊಂಡು ಹೋಗೋದು ವೆರಿ ರೇರ್, ವೆರಿ ರೇರ್. ಯಾಕೆಂದ್ರೆ ಹುಲಿ ಕಂಡ್ರೆ ಬೇರೆ ಪ್ರಾಣಿಗೆ ಭಯ ಇದೆ. ಚಿರತೆ ಇರ್ಬೋದು, ಕಾಡ್ನಾಯಿ ಇರ್ಬೋದು, ಎದುರ್ತವೆ.
ಅದು ಸ್ಮೆಲ್ ಗೊತ್ತಾಗುತ್ತೆ ಹುಲಿ ಇಲ್ಲಿದೆ.
ಹುಲಿನೇ ಅಲ್ಲ, ಅವು ಎಲ್ಲ ಸ್ಮೆಲ್ ಸ್ಮೆಲ್ಲಲ್ಲೇ ನಡೀತಾ ಇರೋದು. ಅಲ್ಲಿ ಪ್ರಾಣಿ ಜಗತ್ತು ನಡೀತಿರೋದೇ ಸ್ಮೆಲ್ಲಿಂದ, ವಾಸನೆಯಿಂದನೇ. ಅದರದ್ದು ಹೆಣ್ಣನ್ನು ಹುಡ್ಕೊಂಡು ಹೋಗೋದು ವಾಸನೆಯಿಂದನೇ. ಅದು ಯೂರಿನ್ ಸೆಂಟನ್ನ ಸ್ಪ್ರೇ ಮಾಡ್ಕೊಂಡು ಹೋಗ್ತವೆ ಹೋಗುವಾಗ. ಆಮೇಲೆ ಅದ್ರ ಟೆರಿಟರಿನ ಮಾರ್ಕ್ ಮಾಡ್ಕೊಳ್ಳೋದು ಆ ಸೆಂಟಿಂದನೇ. ಸೊ ಅದು ವಾಸನೆಯಿಂದನೇ ಅವು ಜೀವನ ನಡೆಸೋದು. ಅಥವಾ ಬೇರೆ ಅದಕ್ಕೆ ಬೇಕಾದಂಥ ಬೇಟೆ ಆಡುವಂಥ ಪ್ರಾಣಿನ ಸ್ಮೆಲ್ಲಲ್ಲೇ ಹಿಡಿಯೋದು. ಅಥವಾ ಮನುಷ್ಯ ಬಂದ್ರೂ ಸ್ಮೆಲ್ಲಲ್ಲೇ. ಈಗ ಆನೆ ನಮ್ಮನ್ನ ನಾವು ಯೂಸಲಿ ನಡೆಯುವಾಗ ಗಾಳಿ ವಿರುದ್ಧವಾಗಿ ನಾವು ಹಿಂಗೆ ಹೋಗ್ತಾ ಇದ್ದು, ಗಾಳಿ ಆ ಕಡೆಯಿಂದ ಬಂದರೆ ನಾವು ಈಗ ಹೋಗ್ತಾ ಇದ್ದು, ನಮ್ಮ ಸ್ಮೆಲ್ಲು ಆನೆಗೆ ಸಿಗಬಾರ್ದು ಅಂತ ನಾವು ಈಗ ಕಾಡಲ್ಲಿ ನಡ್ಕೊಂಡು ಹೋಗುವಾಗ, ಯಾಕೆಂದ್ರೆ ನಮ್ಮ ಸ್ಮೆಲ್ ಕೂಡಲೇ ಅದು ನಮ್ಮ ಚೇಂಜ್ ಮಾಡ್ತದಲ್ಲ. ಸೊ ಹಾಗೆ ಪ್ರತಿಯೊಂದು ಪ್ರಾಣಿನೂ ವಾಸನೆಯಿಂದನೇ ಬದುಕೋದು. ಸೊ ಅದು ರಿಲ್ಯಾಕ್ಸ್ ಮಾಡ್ಕೊಂಡು ಬಂದಿದೆ, ಬಂದು ಎಲ್ಲ ಸ್ವಲ್ಪ ತಿಂದಿದೆ. ಮತ್ತೆ ಮರಿನ ಕರಿತು.
ಹೇಗೆ ಕರೀತೆ ಸರ್ ಈ ಮರಿಗಳನ್ನ? ಎಲ್ಲಿರುತ್ತೆ ಮರಿಗಳು? ಎಲ್ಲಿ ಬಿಟ್ಟು ಬಂದಿರುತ್ತೆ
ಆ ಪೊಟ್ರೆಗಳು, ಕಲ್ಲು ಪೊಟ್ರೆ ಅಲ್ಲಿ ಇಲ್ಲಿ ಅಲ್ಲೆಲ್ಲ ಕಲ್ಲು ಗುಡ್ಡ ನೋಡಿರ್ಬೇಕು, ಅದು ಭಾಳ ಕಲ್ಲು ಗುಡ್ಡಗಳು, ರಾಕಿ ಏರಿಯಾ. ಆ ಪೊಟ್ರೆಗಳಲ್ಲಿ ಅಲ್ಲಿ ಇಲ್ಲಿ ಅದು ಹೈಡ್ ಮಾಡಿರ್ತದೆ. ಯಾಕೆಂದ್ರೆ ಚಿರತೆನೋ ಇನ್ನೊಂದು ಬಂದು ಅದನ್ನ ಅಟ್ಯಾಕ್ ಮಾಡಬಾರ್ದಲ್ಲ, ತಿಂದ್ಬಿಡ್ತವೆ, ಇಲ್ದರೆ ಅದನ್ನ ಕೊಂದ್ಬಿಡ್ತವೆ. ಅಥವಾ ಇನ್ನೊಂದು ಗಂಡುಲಿ ಇದು ಕ್ರಾಸ್ ಆಗದೆ ಇನ್ನೊಂದು ಗಂಡುಲಿ ಬಂದ್ರೂ ಆ ಮರಿಗಳನ್ನ ಕೊಂದ್ಬಿಡ್ತದೆ. ಅದಕ್ಕೆ ಹುಟ್ಟಿದ್ದರೆ ಮಾತ್ರ ಅದು ಅದಕ್ಕೆ ರಕ್ಷಣೆ ಕೊಡ್ತದೆ ಗಂಡು.
ಅದು ಗೊತ್ತಾಗುತ್ತೆ ಸರ್, ಅದು ಇದು ನನ್ ಮರಿನೇ ಅಂತೇಳಿ.
ಗೊತ್ತಾಗ್ತದೆ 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 ಅದು ಏನೋ ನ್ಯಾಚುರಲ್ಲೇ ಆಗಿದೆ. ಸೊ ಹಾಗಾಗಿ ಅದನ್ನ ಕರೆದು ಬಹುಶಃ ಅವು ಒಂದು ಫೀಸ್ಟ್ ಮಾಡಿದವೆ ಐದನು ಪಾಪ. ಆವಾಗ ಎಲ್ಲನೂ ಮುಗ್ಸೋಕ್ಕಾಗಲ್ವಲ್ಲ, ಸ್ವಲ್ಪ ಅಲ್ಲಿ ಒಂದು ಹದಿನೈದು ಇಪ್ಪತ್ತು ಕೆ ಜಿ ತಿನ್ಬೋದು ತಾಯಿ, ಮರಿಗಳು ಒಂದು ಎರಡು ಕೆ ಜಿ ಮೂರು ಕೆ ಜಿ.
ಮರಿನ ಹ್ಯಾಕ್ ಕರೀತೆ ಸರ್ ಅದು? ಇದೆಲ್ಲ ಬೇಟೆ ಆದ್ಮೇಲೆ
ಸೈನೇಜಸ್ ಅದು ಕರಿತವೆ ಅವು. ಈಗ ನಾವು ಹೋದ್ರೆ ಈಗ ಮನುಷ್ಯನ ನೋಡಿದ್ರೆ ಗ್ರಾಲ್ ಮಾಡ್ತದೆ, ಹೈಡ್ ಮಾಡ್ಕೊಳ್ಳಿ ಅಂತ ಸೈನ್ ಕೊಡ್ತವೆ. ಬೇರೆ ಪ್ರಾಣಿ ಬಂದಾಗ ನೀವು ಹೈಡ್ ಮಾಡಿ ಅಂತ ಸೈನ್ ಕೊಡ್ತದೆ. ಕಿಲ್ ಆದ್ಮೇಲೆ ಈ ತರ ಕರೆದ್ರೆ ಅದು ಬರಬೇಕು ಅಂತ ಅವೆಲ್ಲ ಸೈನೇಜ್. ಯಾವುದೇ ಒಂದು ಲ್ಯಾಂಗ್ವೇಜ್. ಸನ್ನೆಗಳು, ಸನ್ನೆ ಅಲ್ಲ, call call voice call.
ಸನ್ನೆ sir, Voice call.
Signage ಬೇರೆ. ಸೈನೇಜ್ ಈಗ ಈಗ ಹುಲಿ ಬಂತು ಚಿರತೆ ಬಂತು ಅಂದ್ರೆ ಈ ಬಾಲ ಎತ್ತಿ ಈಗ ಓಡ್ತವಲ್ಲ ಈ ಕಡವೆ ಜಿಂಕೆ, ಅದು ಸೈನೇಜಸ್. ಇವು ಇವು ಕರೆಯೋದು, ಗ್ರಾಲ್ ಮಾಡಿ ಅಥವಾ ಸೌಂಡ್ ಮಾಡಿ ಕರೆಯೋದು, ಬನ್ನಿ ಅಂದ ಆ ಥರ ಹಾಗೆ ಬರ್ತವೆ, ಬರ್ ಖಂಡಿತ ಬರ್ತವೆ.
ಬಾ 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 ಅಂತ ಹ ಅವು ಓಡಿ ಬರ್ತವೆ.
ಕಿಲ್ ಆಗಿದೆ ಅಂತ ಗೊತ್ತಾಗ್ತದೆ ಅವಕ್ಕೂ. ಸೊ ಹಾಗೆ ತಿಂದಿರ್ಬೋದು. ತಿಂದಾದ್ಮೇಲೆ ಏನಾಗಿದೆ, ಇವನು ಬಹುಶಃ ಹುಡ್ಕೊಂಡ್ ಬಂದಿದ್ದಾನೆ.
ಆ
ಮಿಸ್ಸಿಂಗ್ ಮಿಸ್ಸಿಂಗ್ ಕ್ಯಾಟ್ಲು ಗೊತ್ತಾಗಿದೆ ಅವನಿಗೆ, ಯಾವ ಮಿಸ್ ಆಗಿದೆ ಕಾಡಲ್ಲೆಲ್ಲ ತಪ್ಸ್ಕೊಂಡಿರ್ಬೋದು ಅಂತ ಹುಡ್ಕೊಂಡು ಬಂದಿದ್ದಾನೆ. ಅದು ತಪ್ಸ್ಕೊಂಡಿಲ್ಲ, ಕಿಲ್ ಆಗಿದೆ ಅಂತ ನೋಡಿದ್ದಾನೆ. ಆ ಸಮಯದಲ್ಲಿ ಮಳೆ ಬೀಳ್ತಾ ಇದೆ ಅಲ್ಲಿ, ಆ ಏರಿಯಾ ಇಲ್ಲೆಲ್ಲ ಮಳೆ ಬಿದ್ದಾಗೆ ಅಲ್ಲೂ ಬಿದ್ದಿದೆ. ಸೊ ಅವನಿಗೆ ಪಗ್ ಮಾರ್ಕ್ ಗೊತ್ತಾಗಿದೆ, ಓ ಇದು ಹುಲಿ ಓಡಾಡಿದೆ, ಮರಿಗಳೆಲ್ಲ ಬಂದು ಗೊತ್ತಾಗ್ತದಲ್ಲಿ ಮರಿ ಹೆಜ್ಜೆ ಯಾವುದು, ಗಂಡುಲಿ ಯಾವುದು, ಹೆಣ್ಣುಲಿ ಯಾವುದು, ಎಲ್ಲ ಕಾಡಿನವ್ರಿಗೆ, ಕಾಡಿನ ಅಂಚಿನಲ್ಲಿರೋ ಜನಕ್ಕೆಲ್ಲ ಹೆಚ್ಚು ಕಡಿಮೆ ಅವ್ರಿಗೆ ವೆಲ್ ವರ್ಸ್ಡ್, ಅವ್ರಿಗೆ ಗೊತ್ತಿದೆ ಹೆಣ್ಣುಲಿ ಯಾವುದು, ಗಂಡುಲಿ ಯಾವುದು, ಹೆಣ್ಣು ಮರಿಗಳು ಯಾವುದು ಅಂತ. ಸೊ ಅವನಿಗೆ ನಾಲ್ಕೈದು ಇದೆ ಏನೋ ಇದನ್ನು ಮುಗಿಸ್ಬಿಡೋಣ ಅನ್ನೋ ಒಂದು ಕ್ರಿಮಿನಲ್ ಐಡಿಯಾ ಬಂದ್ಬಿಟ್ಟಿದೆ ಅವನಿಗೆ.
ಅಲ್ಲ, ಅವನು ಅಂತ ಐಡಿಯಾ ಯಾಕೆ ಬರ್ಬೋದು ಅಂತೀರ ಇದು ಈ ರೀತಿ?
ಸೊ ದ್ವೇಷ ಕಳ್ಕೊಂಡ್ಬಿಟ್ಟೆ, ಏನೋ ನಾನು ಕಳ್ಕೊಂಬಿಟ್ಟಿದ್ದೀನಿ, ಕೊಂದ್ಬಿಡ್ಬೇಕು ಏನೋ ಸಿಟ್ಟು, ಆ ಸ್ಪಾಂಟೇನಿಯಸ್ ಸಿಟ್ಟು ಬಂದಿರ್ಬೋದು ಅವನಿಗೆ. ಹೀನಸ್ ಆ್ಯಕ್ಟ್ ಅಂತ ಅವನಿಗೆ ಗೊತ್ತಿಲ್ಲ, ಆ ಸಮಯದಲ್ಲಿ ಬುದ್ಧಿ ಭ್ರಮಣೆ ಆಗಿರ್ಬೇಕು. ಕಾಡೊಳಗಡೆ ಸತ್ತರೆ ನಾವು ಪರಿಹಾರ ಕೊಡೋದಿಲ್ಲ, ಕಾಡಿಂದ ಆಚೆ ಆದ್ರೆ ಪರಿಹಾರ ಸಿಗುತ್ತೆ. ಸೊ ಆ ಕಾರಣದಿಂದ ಅವನಿಗೆ ಪರಿಹಾರ ಸಿಗಲ್ಲ ಅಂತ ಗೊತ್ತು. ರಿಸರ್ವ್ ಫಾರೆಸ್ಟ್ ಇರ್ಬೋದು, ಸ್ಯಾಂಚುರಿ ಇರ್ಬೋದು, ನ್ಯಾಷನಲ್ ಪಾರ್ಕ್ ಇರ್ಬೋದು, ಕಾಡು ಬೌಂಡ್ರಿ ಒಳಗಡೆ, ಕಾಡಿಂದ ಒಳಗಡೆ ಸತ್ತರೆ ಯಾವುದೇ ಕಾಂಪನ್ಸೇ, ಇವನ್ ಮನುಷ್ಯರು ಸತ್ರು ಕಾಂಪನ್ಸೇಷನ್ ಕೊಡೋದಿಲ್ಲ, ಪ್ರಾಣಿ ಕ್ಯಾಟ್ಲ್ ಹೋಗ್ಲಿ ಇನ್ನೊಂದು ಹೋಗ್ಲಿ. ಸೊ ಅವನಿಗೆ ಗೊತ್ತಾಗಿದೆ ಇದು ಪರಿಹಾರ ಸಿಗೋದಿಲ್ಲ. ಮತ್ತೆ ಅವನಿಗೆ ಬಹುಶಃ ನಾಲ್ಕೈದು ಹುಲಿ ನೋಡುವಾಗ ಅವನಿಗೆ ಏನೋ ಒಂದು ಏನೋ ಮಾಡ್ಬಿಡೋಣ ಅನ್ನೋ ಒಂದು ಏನೋ ಒಂದು ಯೋಚನೆ ಮಾಡಿ ಕೆಟ್ಟ ಯೋಚನೆ ಬಂದಿದೆ ಅವನಿಗೆ. ಸೊ ಇಮ್ಮಿಡಿಯೇಟ್ ಹೋಗಿದ್ದಾನೆ, ಅವನ ಗ್ಯಾಂಗ್ ಕಟ್ಕೊಂಡಿದ್ದಾನೆ, ಮಗನ ಇನ್ಯಾರೋ ಜೊತೆಯವರು ಅಸೋಸಿಯೇಟ್ಸು ಎಲ್ಲ ಸೇರ್ಕೊಂಡಿದ್ದಾರೆ, ಪ್ಲ್ಯಾನ್ ಮಾಡಿದ್ದಾರೆ. ಹೋಗಿ ಎಲ್ಲಾರ ಮನೆಯಲ್ಲೂ ಈಗ ರೈತರ ಮನೆಯಲ್ಲಿ ಕೀಟನಾಶಕ ಇದ್ದೇ ಇರ್ತದೆ, ತಗೊಂಡಿದ್ದಾರೆ. ಆ ಕೀಟನಾಶಕ ತಂದು ಮೇಲೆ ಹಾಕಿ ಸಿಂಪಡಿಸಿದ್ದಾರೆ.
ಸರ್, ಈಗ ಸಿಂಪಡಿಸಿದಾರೆ ಕರೆಕ್ಟ್, ಅದು ಹುಲಿ ಹೊಡೆದು ಹೋಗಿದೆ ಅಂತ ಯಾರು ತಿಳ್ಕೊಳ್ಳೋದಿಲ್ವಾ? ಅದು ಅವನಿಗೆ ಅಷ್ಟು ಐಡಿಯಾ ಇರುತ್ತಾ?
ಇಲ್ಲ, ಅವನಿಗೆ ಗೊತ್ತು, ಒಂದ್ಸಾರಿ ಸ್ವಲ್ಪ ತಿಂದು ಹೋಗಿದೆ, ಮತ್ತೆ ಬಂದೇ ಬರ್ತದೆ ಅಂತ. ಕಾಡಂಚಿನ ಜನಕ್ಕೆ ಕಾಡ್ ನಮ್ಗೆ ನಮ್ಮಷ್ಟೇ ಅವ್ರಿಗೆ ತಿಳುವಳಿಕೆ ಇದೆ, ಬಂದೇ ಬರ್ತದೆ ಅಂತ ಅವನಿಗೆ ಖಾತ್ರಿ ಇದೆ. ಖಾತ್ರಿ ಮಾಡ್ಕೊಂಡೆ ಅವನು ಏನ್ ಮಾಡಿದಾನೆ, ಮನೆಯಿಂದ ಹೋಗಿ ಏನೋ ಪ್ಯೂರೇಟ ಏನೋ ಪ್ಯೂರೇಟ್ ಅಂತ ಒಂದು ಕ್ರಿಮಿನಾಶಕ, ಅದು ಗೆದ್ದಲು ಇದಕ್ಕೆಲ್ಲ ಗಿಡ ನೆಡುವಾಗ ಹಾಕ್ತಾರೆ ಪ್ಯೂರೇಟ್ ಅಂತ, ಅದನ್ನ ತಂದು ಸಿಂಪಡಿಸಿ. ಬಹುಶಃ ಇವು ಬಂದು ಸ್ವಲ್ಪ ತಿಂದು ಹೋಗಿದ್ದು ಮತ್ತೆ ರೆಸ್ಟ್ ತಗೊಂಡು ಬಂದು ನೆಕ್ಸ್ಟ್ ಡೇ ಬಂದಿರ್ಬೋದು. ಬಂದಾಗ ತಿಂದಾಗ ಎಲ್ಲ ಪಾಯ್ಸನ್.
ಅದು ನಿಮ್ಮ ಪ್ರಕಾರ ಒಂದು ಡೇ ಬಿಟ್ಟು ಬರುತ್ತೆ ಸರ್ ಅದು?
ಏನಂದ್ರೆ ಆ ಮಾಗ್ ಮಾಗೋದು ಅಂತ ಹೇಳ್ತಾರೆ, ಅವತ್ತು ಹಿಡಿದ್ರೆ ಸ್ವಲ್ಪ ಗಟ್ಟಿ ಇರ್ತದೆ, ಹಾರ್ಡ್ ಇರ್ತದೆ, ಕೀಳಕ್ಕಾಗೋದಿಲ್ಲ. ಸೊ ಒಂದ್ ದಿನ, ಎರಡು ದಿನ, ಮೂರ್ ದಿನ ಆದ್ರೆ ಅದು ಒಂಥರ ಮಾಂಸ ಸ್ವಲ್ಪ ಸಾಫ್ಟ್ ಆಗ್ತದೆ, ಬ್ಯಾಕ್ಟೀರಿಯಾ ಅದು ಇದು ಸ್ವಲ್ಪ ಕೊಳೆಯೋದು, ಅರೆ ಕೊಳತಂಗೆ ಆ ಅದನ್ನ ಚೆನ್ನಾಗಿ ತಿಂತವೆ ಅವು.
ಓ, ಫ್ರೆಶ್ ಮೀಟ್ ತಿನ್ನೋದಿಲ್ಲ.
ಫ್ರೆಶ್ ಮೀಟ್ ತಿನ್ನೋದು ಕಾಡ್ನಾಯಿ ಈ ಥರ ಅಲ್ಲೇ ಫಿನಿಶ್ ಮಾಡ್ಬಿಟ್ಟು ಹೊರ್ಟೋಗ್ತವೆ. ಈ ಹುಲಿ ಇರ್ಬೋದು, ಚಿರತೆ ಇರ್ಬೋದು, ಇವೆಲ್ಲ ಏನಂದ್ರೆ ಪ್ರಿಸರ್ವ್ ಮಾಡ್ತವೆ ಒನ್ ಆರ್ ಟೂ ಡೇಸ್. ಯಾಕೆಂದ್ರೆ ಆ ದೊಡ್ಡ ಕಿಲ್ ಅದು ಒಂದೇ ಸಾರಿ ಅದನ್ನ ಮುಗಿಸ್ಲಿಕ್ಕೂ ಆಗೋದಿಲ್ಲ. ಏನೋ ಜಿಂಕೆ ಕಡಿಮೆ ಆದ್ರೆ ಒಂದು ಎರಡು ಇದರಲ್ಲಿ ತಿಂದ್ಬಿಟ್ಟು ಹೊರಟೋಗ್ತದೆ. ಇದು ದೊಡ್ಡದು ಸ್ವಲ್ಪ, ಅದನ್ನ ಒಂದೇ ದಿನದಲ್ಲಿ ತಿನ್ನಕ್ಕಾಗಲ್ಲ. ಎರಡು ದಿನ, ಮೂರು ದಿನ ಆಗ್ಬೋದು, ನಾಲ್ಕು ದಿನ ಆದ್ರೂ ಆಗ್ಬೋದು. ಆನಂತರ ಬೇರೆ ಅದು ತಿಂದು ಬಿಟ್ಟು ಹೋದ್ಮೇಲೆ ಬೇರೆ ಪಾರ್ಕ್ ಪೈನ್ ಇರ್ಬೋದು, ಬೇರೆ ಇತರೆ ಪ್ರಾಣಿಗಳು, ನರಿ ಅವು ಇವು ಬಂದು ಮಿಕ್ಕಿದ್ದು ವಲ್ಚರ್ ಇರ್ಬೋದು, ಬಂದು ತಿನ್ಕೊಂಡು ಹೋಗ್ತವೆ. ಅಲ್ಲಿಗೆ ಕ್ಲೀನ್ ಆಗ್ಬಿಡ್ತದೆ. ಅಲ್ಲಿ ಏನು ಒಂಥರ ಸ್ಕ್ಯಾವೆಂಜರ್ಸ್ ಇಲ್ಲ ಕಾಡಲ್ಲಿ. ನಮ್ಮ ಥರ ನೋಡಿ, ನಾವು ಒಂದು ನೂರು ಜನ ಒಂದು ಕಡೆ ಇದ್ದರೆ ಗಲೀಜು ಮಾಡಿಬಿಟ್ಟು ಸಿ ಎಲ್ಲ ವೇಸ್ಟ್ ಎಲ್ಲ ಅಲ್ಲಿ ಹಾಕಿ ಗಲೀಜು ಮಾಡ್ತೀವಿ. ಅದು ಹಂಗಿಲ್ಲ ಕಾಡಲ್ಲಿ, ಕ್ಲೀನು.
ಹೋ, ಮೊದಲು ಹುಲಿ ತಿನ್ನುತ್ತೆ, ನಂತರ
ಮಿಕ್ ಮಿಕ್ಕಿದ್ನ ಬೇರೆ ಇತರೆ ಪ್ರಾಣಿಗಳು ತಿಂತವೆ. ಇನ್ನು ಮಿಕ್ಕಿದ್ದು ಇರುವೆ ಅದು ಇದು ಏನೇನಿದೆ ಅಲ್ಲಿ ಪರಿಸರದಲ್ಲಿ. ಇನ್ನೊಂದು ನಾಲ್ಕೈದು ದಿನ ಹೋದ್ರೆ ಅಲ್ಲಿ ಏನಿಲ್ಲ, ನೀಟ್. ಅದೇ ಅದು ಅಂದರೆ ವಲ್ಚರ್ಸ್, ಕಾಗೆ ಬರ್ತದೆ ಈ ಥರ. ಸೊ ಆ ಇಕೋಸಿಸ್ಟಮ್ನ ಎಷ್ಟು ಬ್ಯಾಲೆನ್ಸ್ ಮಾಡ್ತಾ ಇದ್ದಾವೆ ಅನಿಮಲ್ಸ್. ಸೋ ಕಾಲ್ಡ್ ನಾವು ಬುದ್ಧಿವಂತರಾದ ಮನುಷ್ಯರು ಮಾಡೋದಿಲ್ಲ, ಗಾರ್ಬೇಜ್ ಮಾಡಿ ಗಲೀಜು ಮಾಡ್ತೀವಿ, ಅವು ಶುದ್ಧವಾಗಿಡ್ತವೆ ನೇಚರ್ನ. ಸೊ ಅಷ್ಟೇ ವ್ಯತ್ಯಾಸ ನಮಗೂ ಅವಕ್ಕೂ.
ಸೊ ಹಾಗಾಗಿ ಅವನಿಗದು ಪೂರ್ತಿ ಐಡಿಯಾ ಇದೆ ಆ ವ್ಯಕ್ತಿಗೆ,
ಚೆನ್ನಾಗಿ ಗೊತ್ತಿದೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದು ಹೇಗೆ ನಡೀತದೆ, ಫಾರೆಸ್ಟಲ್ಲಿ ಯಾವ ಅನಿಮಲ್ ಏನು ಮಾಡ್ತದೆ, ಬಿಹೇವಿಯರ್ ಎಲ್ಲ ಗೊತ್ತಿರುವಂಥವನೇ ಅದು ಮಾಡಿರೋದು.
ಗೊತ್ತಿರ್ಲಾರ್ದವ್ನ್ ಮಾಡ್ದಂಗಲ್ಲ.
ಇಲ್ಲ ಇಲ್ಲ, ಅವನಿಗೆ ನೂರಕ್ಕೆ ನೂರು ಅವನಿಗೆ ಗೊತ್ತಿದೆ, ಪ್ರಾಣಿ ಅದು ಬರ್ತದೆ ಮತ್ತೆ ತಿಂತದೆ, ಇದನ್ನ ಕೊಲ್ತೀನಿ ಅನ್ನೋ ಖಾತ್ರಿ ಮಾಡಿಕೊಂಡೇ ಅವನು ಮಾಡಿ.
ಈ ಕಳ್ಳು ಬೇಟೆ ಈ ರೀತಿ ಏನಿರ್ಲಿಕ್ಕಿಲ್ಲ ಇದ್ರಲ್ಲಿ, ಈ ಕೇಸಲ್ಲಿ.
ಇಲ್ಲಲ್ಲ, ಅವನು ಸತತ ಏನಾರು ಚರ್ಮಕ್ಕೋ ಉಗುರಿಗೋ ಇನ್ನೇನೋ ಅದನ್ನ ತಗೊಂಡೋಗ್ಬೇಕು ಅಂದಿದ್ರೆ ಅವನು ಇಮ್ಮಿಡಿಯೇಟ್ ಡಿಸ್ಕಿನ್ ಮಾಡಿ ತಗೊಂಡೋಗ್ಬಿಡ್ತಿದ್ದ, ಅಲ್ಲೇ ಕಾಯ್ಕೊಂಡಿದ್ದು.
ಹಾ,
ಆ ಆ ಇಂಟೆನ್ಷನ್ ಅಲ್ಲ ಅವನಿಗೆ. ಅದನ್ನ ಚರ್ಮನೋ ಇನ್ನೇನೋ ಅದರ ಭಾಗಗಳನ್ನ ತಕೊಂಡೋಗೋ ಇಂಟೆನ್ಷನ್ ಅಂತೂ ಖಂಡಿತ ಇಲ್ಲ. ಅಂದ್ರೆ ಅವ್ನು ಕಾಯ್ಕೊಂಡಿದ್ದು ಅಲ್ಲೇ ಮಚಾನ ಹಾಕೊಂಡು ಕಾಯ್ಕೊಂಡಿದ್ದು, ಅದು ಸತ್ ಕೂಡಲೇ ಅವನು ಏನಾರು ಮಾಡ್ಕೊಂಡು ತಗೊಂಡು ಹೋಗ್ತಿದ್ದ. ಆ ಇಂಟೆನ್ಷನ್ ಅಲ್ಲ ಇದು. ಕೊಲ್ಲಕ್ಕೆ ಹಂಡ್ರೆಡ್ ಪರ್ಸೆಂಟ್ ಅವನ ಕೊಂದ್ಬಿಡ್ಬೇಕು ಅನ್ನೋ ಒಂದೇ ಒಂದು ಸೇಡ್ ತೀರಿಸ್ಕೊಳ್ಳೋದು.
ಬಟ್ ಅವನಿಗೆ ಹುಲಿ ಅಂದ್ರೇನು, ಚಿರತೆ ಅಂದ್ರೇನು, ಕಾಡು ಪ್ರಾಣಿಗಳೆಂದ್ರೇನು, ಅದ್ರ ಪಗ್ಮಾರ್ಕು ಎಲ್ಲ ಗೊತ್ತು ಅವನಿಗೆ.
ಎಲ್ಲ ಎಲ್ಲ ಗೊತ್ತಿರೋದೆ ಅವರಿಗೆ, ಕಾಡಂಚಿನ ಜನಕ್ಕೆಲ್ಲ ಗೊತ್ತು.
ಇಲ್ಲಾಂದ್ರೆ ನೋಡಿ ಸರ್, ಅದು ರಿವರ್ಸ್ ಬರುತ್ತಂತೂ ಗೊತ್ತು
ಹೌದು ಹೌದು, ಅವನಿಗೆ ಗೊತ್ತಿದೆ, ಖಾತ್ರಿ ಮಾಡಿಕೊಂಡೇ ಅವನು ಪಾಯ್ಸನ್.
ಸರ್. ಬಟ್ ಇಲ್ಲಿ ಒಂದು ಕ್ವಶನ್ ಬರುವಂತ, ಒಂದು ವೇಳೆ ಹುಲಿಯಲ್ಲಿ ಅದನ್ನ ಅರ್ಧ ತಿಂದು ಅಲ್ಲಿ ಹೋಗಿ ಎಷ್ಟು ದೂರದಲ್ಲಿ ಇರುತ್ತೆ ಸರ್ ಇದು?
ಒಂದೆರಡು ಕಿಲೋಮೀಟರ್ ಒಳಗೆ ಇರ್ತದೆ ಅದು ಯೂಸಲಿ, ಒಂದೊಂದು ಸಾರಿ ಇನ್ನೂ ಹತ್ರದಲ್ಲೇ ಇರ್ತದೆ. ಯಾಕೆಂದರೆ ಬೇರೆ ಪ್ರಾಣಿ ಬಂದು ತಿನ್ನಬಾರ್ದು ಅಂತ ಕಾಯ್ಕೊಂಡು ಇರ್ತದೆ, ಹತ್ರದಲ್ಲೇ ಇರ್ತದೆ ಅದು, ಭಾಳ ದೂರ ಏನು ಹೋಗಲ್ಲ. ಅದಕ್ಕೇನು ಕೆಲಸ, ತಿಂದಾದ್ಮೇಲೆ ನೀರು ಕುಡಿಯೋದು, ರಿಲ್ಯಾಕ್ಸ್ ಮಾಡೋದು, ಮತ್ತೆ ಅಂಟು ಮಾಡೋಕ್ಕೆ ಅದರ ಅವಶ್ಯಕತೆ ಇಲ್ವಲ್ಲ. ಒಂದು ಎರಡು ಮೂರು ನಾಲ್ಕು ದಿವಸ. ಈಗ ಒಂದು ಇವತ್ತು ಕಿಲ್ ಮಾಡಿದ್ರೆ ಸ್ವಲ್ಪ ತಿಂತದೆ, ಇನ್ನು ಎರಡು ಮೂರು ದಿನ ಆಗ್ತದೆ. ಆಮೇಲೆ ಒಂದು ದಿನ ಎರಡು ದಿನ ರೆಸ್ಟ್ ತೊಗೊಂಡು ಮತ್ತೆ ಕಿಲ್ಲು, ಇನ್ನೊಂದು ಕಿಲ್ಗೆ ಹೋಗೋದು ಒಂದು ನಾಲ್ಕೈದು ದಿನ ಆಗ್ತದೆ. ಸೊ ಅಲ್ಲಿ ತನಕ ಇನ್ನೇನು ಕೆಲಸ ಇಲ್ಲ, ನೀರು ಕುಡಿಯೋದು, ರೆಸ್ಟ್ ತಗೊಳ್ಳೋದು, ಮರಿಗಳಿಗೆ ಹಾಲು ಕುಡಿಸೋದು ಅಷ್ಟೇ ಅದಕ್ಕೆ ಕೆಲಸ ಅವಾಗ. ಮತ್ತೆ ರಕ್ಷಣೆ ಮಾಡ್ಕೊಳ್ಳೋದು ಮರಿಗಳನ್ನ.
ಬೇರೆ ಇತರೆ ಪ್ರಾಣಿಗಳು ಅಷ್ಟೇ ಕೆಲಸ ಅದಕ್ಕೆ. ಯೂಸಲ್ಲಿ ಅಂಟು ಮಾಡುವಾಗ ಮರಿನ್ ಕರ್ಕೊಂಡು ಹೋಗಲ್ಲ. ಅಡಲ್ಟ್ ಇದ್ರೆ ಸಬ್ ಅಡಲ್ಟ್ ಅಥವಾ ಅದಕ್ಕಿಂತ ದೊಡ್ಡದಿದ್ರೆ ಒಂದೊಂದು ಸಾರಿ ಜೊತೆಲಿ ಹೋಗ್ತವೆ. ಬಟ್ ಅಂಟು ಮಾಡೋದು ಮದರ್ ಅಥವಾ ತಂದೆ, ಗಂಡು ಹುಲಿ.
ಅಂದು ಈ ಗಂಡು ಹುಲಿ ಹೆಣ್ಣು ಹುಲಿ ಒಟ್ಟಿಗೆ ಎಷ್ಟು ದಿವಸ ಇರ್ತಾವ?
ಮೂರು ದಿನ ಇರ್ತವೆ ಅವು ಕ್ರಾಸ್ ಮಾಡುವಾಗ, ಮೂರು ದಿವಸ ಇರ್ತದೆ. ಆ ಸಮಯದಲ್ಲಿ ಗಂಡು ನಾನು ಪೌರುಷವಾಗಿದ್ದೀನಿ, ನಾನು ಭಾಳ ಬಲಶಾಲಿ ಅಂತ ತೋರ್ಸಕ್ಕೆ ಹೆಣ್ಣಿಗೆ ಅದು ಒಡೆಯೋದೇ ದೊಡ್ಡ ದೊಡ್ಡ ಕಾಡೆಮ್ಮೆನ, ಐನೂರು ಆರ್ನೂರು ಏಳ್ನೂರು ಎಂಟುನೂರು ಸಾವಿರ ಕೆ ಜಿ ಇರೋ ಕಾಡೆಮ್ಮೆನ ಒಡೆದು ತೋರಿಸ್ತದೆ. ನಾನು ನಾಗರಹೊಳೆಲೆಲ್ಲ ಸರ್ವಿಸ್ ಮಾಡೋಕೆ ನೋಡಿದ್ದೀನಿ. ಗ ಆ ಮೇಟಿಂಗ್ ಟೈಮಲ್ಲಿ ಕೊಲ್ತಿದ್ದೇ ದೊಡ್ಡ. ಜೊತೆಗೆ ಇನ್ನೊಂದೇನೆಂದರೆ ಆ ಆ ಕಾಡೆಮ್ಮೆಗಳು ದೊಡ್ಡ ಮೆಚ್ಯೂರ್ ದೊಡ್ಡ ಕಾಡೆಮ್ಮೆಗಳು ಆ ಹರಡಿಂದ ವಾಪಸ್ ಬಂದಿರೋವು. ಅಲ್ಲಿ ಇರೋ ಯಂಗ್ ಕಾಡೆಮ್ಮೆ ಇದನ್ನ ಫೈಟ್ ಮಾಡಿ ಓಡಿಸ್ಬಿಟ್ಟಿರ್ತದೆ. ಆ ಗುಂಪಲ್ಲಿ ಕ್ರಾಸ್ ಮಾಡಕ್ ಬಿಡೋದಿಲ್ಲ, ಅದು ಕ್ರಾಸ್ ಮಾಡ್ತಿರ್ತದೆ ಅಲ್ಲಿರೋ ಹೆಣ್ಣುಗಳಿಗೆ. ಸೊ ಇದು ಹರಡಿಂದ ಓಡಿಸಿರ್ತದೆ. ಇದು ಒಂದೇ ಒಂಟಿ ಇರ್ತವೆ, ಕ್ರಾಸ್ ಮಾಡಕ್ಕೆ ಅದು ಬಿಡಲ್ಲ ಯಂಗ್ ಯಂಗ್ ಕಾಡೆಮ್ಮೆ. ಸೊ ಇದು ಓಲ್ಡ್ ಇವೆಲ್ಲ ಒಂಟಿ ಇರ್ತದೆ. ಅವು ಇದು ಈಸಿ ಪ್ರೇ. ಈಗ ಗುಂಪಲ್ಲಿ ಹೋಗಿ ಅಟ್ಯಾಕ್ ಮಾಡೋದಕ್ಕೂ ಒಂಟಿ ಇರುವಾಗ ಅಟ್ಯಾಕ್ ಮಾಡೋದಕ್ಕೂ ಈಸಿ ಅಲ್ವಾ. ಜೊತೆಗೆ ಇದು ನನ್ನ ಪೌರುಷ ಏನು ಅಂತ ತೋರಿಸ್ಬೇಕಲ್ಲ ಗಂಡು ಹೆಣ್ಣಿಗೆ.
ಹೆಣ್ಣಿಗೆ. ಹೇ
ಹಾಗೆ ನಾಲ್ಕು ಮರಿ ಒಟ್ಟಿಗೆ ಹಾಕಿದೆ ಅಂದರೆ ಅದು ತುಂಬ ಮೆಚ್ಯೂರ್ ಫೀಮೇಲ್, ಅಂದರೆ ಮೂರನೇ ಗರ್ಭನೋ ನಾಲ್ಕನೇ ಗರ್ಭನೋ ಇರ್ಬೋದು ಅದಕ್ಕೆ. ಹಾಗಾಗಿ ಅದು ನಾಲ್ಕು ಮರಿಗಳನ್ನ ಹಾಕಿದೆ. ನಾಲ್ಕು ಮರಿನೂ ಅದು ಆ ಲೆವೆಲ್ಗೆ ಬೆಳೆಸಿದೆ ಅಂದರೆ ಇಲ್ಲ ಮಿಸ್ಸಿಂಗ್ ಆಗಿಬಿಡ್ತವೆ, ಇಲ್ಲ ಇನ್ನೊಂದು ಯಾವುದೋ ಚಿರತೆ ಬಂದು ಕೊಂದುಬಿಡ್ತದೆ, ಅಥವಾ ಈ ಕಾಡ್ನಾಯಿ ಬಂದು ಕೊಂದುಬಿಡ್ತದೆ, ಅಥವಾ ಕೆಲವು ವೀಕ್ಲಿಂಗ್ಸ್ ಇರ್ತವೆ. ಈ ಉಡುವಾಗಲೇ ಕೆಲವು ಡಿಸೇಬಲ್ಡು ಅಥವಾ ವೀಕ್ಲಿಂಗ್ಸ್ ಇರ್ತವೆ, ಹಾಲು ಕುಡಿಯೋಕ್ಕೆ ಆಗಲ್ಲ, ಸತ್ತೋಗ್ತವೆ, ಟ್ರಿಪಲ್ಡ್ ಒಂಥರ ವೀಕ್ ಇರ್ತವೆ. ಹಂಗಿಲ್ಲ, ಇದು ನಾಲ್ಕೂ ಒಂದೇ ಲೆವೆಲ್ಗೆ ಬೆಳೆಸಿದೆ ಅಂದರೆ ಇದು ಒಳ್ಳೆ ಬ್ರೀಡಿಂಗ್ ಫೀಮೇಲ್ ಅಂತ ಹೇಳ್ಬೋದು.
ಮಾನ್ಯ ವೀಕ್ಷಕರು, ಇವತ್ತು ನನ್ನೊಂದಿಗೆ ವಿಶೇಷವಾಗಿ ದೇವರಾಜ್ ಅವರಿದ್ದಾರೆ. ನಿಮ್ಗೆಲ್ಲ ಗೊತ್ತು, ಬಂಡೀಪುರದ ಡಿ ಸಿ ಎಫ್ ಆದಂತವರು ದೇವರಾಜ್ ಅವರು. ಇತ್ತೀಚೆಗೆ ರಾಜ್ಯದಲ್ಲೇ ಒಂದು ಬೆಚ್ಚಿ ಬೀಳುವಂತ ಘಟನೆ ನಡೀತೆ, ನಿಮ್ಗೆಲ್ಲರೂ ಗೊತ್ತು. ಏನು, ರಾಮಾಪುರದಿಂದ ಮಿಣ್ಯಂ ಮಧ್ಯ ನಾಲ್ಕು ಹುಲಿ ಮರಿಗಳು, ಹಾಗೇನೆ ಒಂದು ಹುಲಿ, ಹೆಣ್ಣು ಹುಲಿ ವಿಷಪ್ರಾಶನ ಆಗುತ್ತೆ. ಅಂದ್ರೆ ಮಲೆಯ ಮಹದೇಶ್ವರ ಟೈಗರ್ ರಿಸರ್ವ್ ಏನು ಏರಿಯಾ ಇದೆ, ಮಲೆಯ ಮಹದೇಶ್ವರ ಬೆಟ್ಟ ಏನಿದೆ, ಇದು ಹುಲಿ ಸಂರಕ್ಷಿತ ಪ್ರದೇಶ. ಇಲ್ಲಿ ಹುಲಿ ಒಟ್ಟು ಐದು ಹುಲಿಗಳು ಸಾವಿಗೀಡಾಗ್ತವೆ ಅಂತ ಹೇಳಿದ್ರೆ ವಿಷಪ್ರಾಶನವಾಗಿ ಸಾಯ್ತವೆ. ಇದು ದೇಶದಲ್ಲೇ ದೊಡ್ಡ ಘಟನೆ. ಯಾಕಂತ ಹೇಳಿದ್ರೆ ಈ ರೀತಿಯ ಘಟನೆ ಇಲ್ಲಿವರೆಗೂ ನಡೆದಿಲ್ಲ. ಹಸುವಿನ ಮೇಲೆ ದಾಳಿ ಮಾಡ್ತಂತ ಹೇಳಿ ಅದಕ್ಕೆ ವಿಷ ಹಾಕುವಂತದ್ದು ಇಲ್ಲಿವರೆಗೂ ನಡೆದಿಲ್ಲ. ಆಮೇಲೆ ಐದೈದು ಹುಲಿಗಳು ಒಟ್ಟಿಗೆ ಸಾಯುವಂತದ್ದು ಇವತ್ತಿನವರೆಗೂ ಆಗಿಲ್ಲ ನಮ್ಮ ದೇಶದಲ್ಲಿ. ಅಂದ್ರೆ ನಾವು ಯಾವತ್ತಿಂದ ಹುಲಿಯ ಮಾಹಿತಿಯನ್ನ ಸಂಗ್ರಹಿಸ್ತಾ ಇದ್ದೇವೆ, ಅಲ್ಲಿ ಆಗಿಲ್ಲ. ಹೀಗಾಗಿ ನಾನು ಇವತ್ತು ದೇವರಾಜ್ ಸರ್ಗೆ ಕೇಳಲಿಕ್ಕೆ ಬಂದಿದ್ದೇನೆ, ಏನಾಗಿರ್ಬೋದು ಸರ್, ಯಾಕೆ ಈ ಘಟನೆ ನಡೆಯುತ್ತೆ, ಹುಲಿ ಅಂದ್ರೆ ಏನು, ವಿಷಪ್ರಾಶನ ಆದ ನಂತರ ಏನಾಗುತ್ತೆ, ಯಾಕೆ ಮಾಡಿರ್ಬೋದು, ಅದಾದ ಮೇಲೆ ಒಂದು ವೇಳೆ ಈ ರೀತಿಯ ಕೃತ್ಯವನ್ನ ಮಾಡಿದ್ರೆ ಯಾವೆಲ್ಲ ರೀತಿಯ ಶಿಕ್ಷೆ ಆಗುತ್ತೆ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಹುಲಿಯ ಮಹತ್ವ ಏನಿದೆ ನಮ್ಮ ಕಾಡಿಗೆ ಅನ್ನುವಂಥದ್ದು. ಸೊ ಅವ್ರ ಹತ್ರನೇ ಇವತ್ತು ಈ ವಿಷಯನ ಕೇಳುವ. ಇದಾದ ಮೇಲೆ ನಿಮ್ಗೆಲ್ಲರಿಗೂ ಸುಮಾರು ಜನರು ನನ್ನ ಕಾಮೆಂಟ್ಸ್ ಮಾಡ್ತೀರಾ, ಅಭಿಮನ್ಯು ಹೇಗಿದ್ದ, ಅಭಿಮನ್ಯುವಿಗೆ ಯಾವ ರೀತಿ ಯಾರು ಗುಂಡು ಹಾರಿಸಿದ್ರು, ಯಾವಾಗ ಅದಕ್ಕೆ ಏಟು ಬಿದ್ದಿತ್ತು, ಆಮೇಲೆ ಅಭಿಮನ್ಯುವನ ಅಂತ ಹೇಳಿದ್ರೆ ಏನ್ ಇವತ್ತು ಅಂಬಾರಿ ಹೊರ್ತಾ ಇದ್ದಾನೆ, ಅದರ ಅದರ ಹಿಂದೆ ಅಭಿಮನ್ಯು ದೊಡ್ಡ ಮಟ್ಟದ ಹುಲಿ ಕಾರ್ಯಾಚರಣೆ ಇರ್ಬೋದು, ಆನೆ ಕಾರ್ಯಾಚರಣೆಗಳಲ್ಲಿ ಕೆಲಸ ಮಾಡ್ತಾ ಇದ್ದ. ಅದರ ಹಿಂದೆ ಟಿಂಬರಿನ ಅಂತ ಹೇಳಿದ್ರೆ ಏನು, ಅಲ್ಲಿ ಆ ಸಮಯದಲ್ಲಿ ಸಹ ಅರಣ್ಯ ಇಲಾಖೆಯಿಂದ ಮರವನ್ನ ಮಾರ್ತಾ ಇದ್ದ. ಆ ಸಮಯದ ಅಭಿಮನ್ಯುವಿನ ಕೆಲಸ ಹೇಗಿತ್ತು ಅನ್ನುವಂಥದ್ದನ್ನ ವಿಶೇಷವಾಗಿ ಗೊತ್ತಿರೋದಂದ್ರೆ ದೇವರಾಜ್ ಅವ್ರಿಗೆ. ಯಾಕಂತ ಹೇಳಿದ್ರೆ ಅವರು ಎಂಬತ್ತನೇ ಇಸ್ವಿಯಲ್ಲೇನೆ ಬಳ್ಳೆ ಅಂತ ಹೇಳಿದ್ರೆ ಅತಿ ದೊಡ್ಡ ಆನೆ ಕ್ಯಾಂಪ್ ಇದ್ದಿದ್ದು, ನಂತರ ಕಲ್ಲಳ್ಳಿಯಲ್ಲಿ ಇನ್ನೊಂದು ಆನೆ ಕ್ಯಾಂಪ್ ಇತ್ತು, ಹೆಬ್ಬಾಳದಲ್ಲಿ ಇನ್ನೊಂದು ಆನೆ ಕ್ಯಾಂಪ್ ಇತ್ತು. ಬಳ್ಳೆಯಲ್ಲಿ ಅಂದ ಕೂಡಲೇನೆ ನಿಮ್ಗೆ ಅತಿ ದೊಡ್ಡ ಹೆಸರು ಅಂದ್ರೆ ಅರ್ಜುನ. ಅರ್ಜುನನ್ ಬಗ್ಗೆ ನಾವ್ ಇವತ್ತು ಕೇಳ್ಬೇಕಂದ್ರೆ ದೇವರಾಜ್ ಸರ್ ಹತ್ರನೇ ಕೇಳ್ಬೇಕು. ಅದೆಲ್ಲದಕ್ಕಿಂತ ವಿಶೇಷ ಅಂತ ಹೇಳಿದ್ರೆ ಅಭಿಮನ್ಯುವಿನ ಸಾಹಸದ ಬಗ್ಗೆ, ಅಭಿಮನ್ಯು ಆನೆ ಬಗ್ಗೆ ಕೇಳುದಾದ್ರೆ ನಾವು ಒಂದು ಕಾಲದ ಅಭಿಮನ್ಯುವಿನ ಅದು ದೇವರಾಜ್ ಸರ್ ಹತ್ರನೇ ಕೇಳ್ಬೇಕು. ಯಾಕಂತ ಹೇಳಿದ್ರೆ ಅಭಿಮನ್ಯುವಿಗೆ ಕಾಲಿಗೆ ಗುಂಡು ಬಿದ್ದಾಗ ಆ ಸಮಯದಲ್ಲಿ ಪನ್ನಂಪೇಟೆಯಲ್ಲಿ ಡಾಕ್ಟರ್ ಆಗಿದ್ದಂಥವ್ರು ಚಿಟಿಯಪ್ಪನವರು. ಚಿಟಿಯಪ್ಪನವ್ರಿಗೆ ಆ ಸಮಯದಲ್ಲಿ ಅಭಿಮನ್ಯುವಿನ ಟ್ರೀಟ್ಮೆಂಟಿಗೆ ಕರ್ಕೊಂಡು ಬರ್ತಾರೆ. ಅದಾದ ಮೇಲೆ ಮೂರ್ನಾಲ್ಕು ದಿವಸ ಅಭಿಮನ್ಯುವಿನ ಟ್ರೀಟ್ಮೆಂಟ್ ಮಾಡ್ತಾರೆ. ನಂತರ ಅವರು ಅರಣ್ಯ ಇಲಾಖೆಗೆ ಎರವಲು ಸೇವೆ ಮೇಲೆ ಬರ್ತಾರೆ. ಅಲ್ಲಿವರೆಗೆ ಇರುದಿಲ್ಲಲ್ಲ ಸರ್ ಅವರು, ಅವರು ಅರಣ್ಯ ಇಲಾಖೆಯಲ್ಲಿ ಇರುದಿಲ್ಲ.
ಇರ ಹೌದು, ಇರಲ್ಲ.
ಇವತ್ತೇನು ಅತ್ಯಂತ ದೊಡ್ಡ ಮಟ್ಟದ ಹೆಸರು ಅಂದ್ಕೊಳ್ಳಿ ರಾಜ್ಯದಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಅದು ಚಿಟಿಯಪ್ಪನವ್ರದ್ದು. ಆನೆ ಡಾಕ್ಟರ್ ಚಿಟಿಯಪ್ಪ ಅಂತ ಹೇಳಿ ಖ್ಯಾತಿ, ಅವ್ರ ಬಗ್ಗೆ ಸುಮಾರು ಪುಸ್ತಕಗಳು ಎಲ್ಲಾ ಬಂದಿದೆ. ಆ ಆನೆ ಡಾಕ್ಟರ್ನ ಅರಣ್ಯ ಇಲಾಖೆ ಕರ್ಕೊಂಡು ಬಂದಂತವ್ರು ದೇವರಾಜ್ ಅವರು. ಹೀಗಾಗಿ ನಾವು ಅವ್ರ ಹತ್ರನೇ ಕೇಳುವ ಅಭಿಮನ್ಯು ಹಾಗೂ ಅರ್ಜುನನ ಕತೆ.